ಎಸ್ ಸಿ ಎಷ್ಟಿಗೂ ನಾವು ಕೊಡಲ್ಲ ಅಂತ ಹೇಳ್ಬಿಟ್ರಿ ನಾವು ರೆಕಾರ್ಡ್ ಮಾಡಿ ನಿಮ್ ಸಬ್ಮಿಷನ್ ಆಗಲಿ ಒನ್ ಟೂ ತೌಸಂಡ್ ಫೋರ್ ಟ್ವೆಲ್ ಟು ನೈನ್ ಟ್ವೆಲ್ವ್ ಟೂಸಂಡ್ ಟೂ ತ್ರೀ ಟ್ವೆಲ್ ಟ್ವೆಲ್ವ್ ಫೈವ್ ಸಿಕ್ಸ್ ತೌಸಂಡ್ ಎಲ್ಲರೂ ಏಜ್ ಬರಾಗಿರ್ತಾರೆ ಆಗಿರ್ತಾರೆ ಹಂಗಾದ್ರೆ ನೀವು ಬಹಳ ಡಿಪ್ರೆಸ್ಡ್ ಕ್ಲಾಸ್ ಗೆ ನಾವು ಅದ್ ಮಾಡ್ತೇವೆ ಇದ್ ಮಾಡ್ತೇವೆ ಅಂತ ಸ್ಟೋರಿ ಹೇಳ್ತಿರಲ್ಲ ವಾಟ್ ಹಸ್ ಹ್ಯಾಪನ್ ಡಿಯರ್ ಆ ಕಾರಣಕ್ಕೆ ಸಿ ಅಂಡ್ ಆರ್ ರೂಲ್ಸ್ ಫೈನಲೈಸ್ ಎಲ್ಲರೂ ಏಜ್ ಬಾರ್ ಆಗಿ ಹೋಗ್ತಾರೆ ಈಗ ಅವ್ರಿಗೆ ಏನ್ ಮಾಡ್ಬೇಕು ಅವ್ರಿಗೆ ಏನ್ ಮಾಡಿದ್ರಿ ನೀವು ವೈ ದಿಸ್ ಮ್ಯಾಟರ್ ಡಿಡ್ ನಾಟ್ ಗೋ ಟು ದಿ ಬ್ಯಾಕ್ವರ್ಡ್ ಕಮಿಷನ್ ನೋ ಇಟ್ ವೆಂಟ್ ಈವನ್ ದ ಕ್ಯಾಬಿನೆಟ್ ಕಮಿಟಿ ಸಬ್ ಕಮಿಟಿ ಹೆಡೆಡ್ ಬೈ ದಿ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಪಾಸ್ಟ್ ಎ ರೆಸೊಲ್ಯೂಷನ್ ಟು ಅಪಾಯಿಂಟ್ ದೀಸ್ ಪೀಪಲ್ उ लांगली ग्रांड मी थ्री मैलाइसेशन ऑफ सी एंड रूल When C&R rules is finalized, the entire problem will be resolved, my lad. Brother, Supreme Court said for appointment, there need not be C&R rules at all. Especially for these kinds of appointments. Why? Why years? 20 years. 20 years. 20 years. years. ಯಾಕಾಗಿಲ್ಲ ಇಪ್ಪತ್ತೈದು ವರ್ಷ ಇಪ್ಪತ್ತಲ್ಲ ಇಪ್ಪತ್ತೈದು ವರ್ಷ ಇಪ್ಪತ್ತರಿಂದ ಯಾಕೆ ಯಾರಾದ್ರೂ ಒಂದ್ ಕಡೆ ಬಿಗಿ ಮಾಡ್ಲೇಬೇಕಲ್ಲ ಈಗ ನಾವು ಖಾಲಿ ಕೊಡಕ್ ಬರಲ್ಲ ನಾವ್ ಏನ್ರ ಮಾಡ್ಲೇಬೇಕಾಗ್ತದೆ ಇದಕ್ಕೆಲ್ಲ ರೆಸ್ಪಾನ್ಸಿಬಲ್ ಯಾರು ಅಲ್ಲಲ್ಲ ಅದಕ್ಕೆ ಒಂದು ಸಿ ಅದ್ ಬರಣಂತೆ ಆಗಿದೆ ಅಲ್ಲ ಇದಕ್ಕೆ ಕಾರಣ ಯಾರು ನೀವು ನಾವು ಏನ್ ಹೋಲ್ಡ್ ಮಾಡೇವಿ ಪಿರಿಯಾಡಿಕಲಿ ವೇಕನ್ಸಿಗಳನ್ನ ಫಿಲ್ ಅಪ್ ಮಾಡ್ಬೇಕು ಅಂತ ಹೋಲ್ಡ್ ಮಾಡಿದೇವಿ ಯಾವ್ದಾದ್ರು ಜಜ್ಮೆಂಟ್ ಧಾರವಾಡ ಬೆಂಚ್ ಜಜ್ಮೆಂಟ್ ತೆಗಿರಿ ಅವನ್ನೆಲ್ಲ ನೋಡ್ಕೊಂಡು ತೊಗೊಂಡ್ಬರ್ಬೇಕು ಅವರ್ ಈಸ್ಟ್ ಆಫ್ ಆನರಬಲ್ ಜಸ್ಟಿಸ್ ವರ್ ಅಂಡ್ ಮೈ ಸೆಲ್ಫ್ ಮೈ ಸೆಲ್ಫ್ ಅಂಡ್ ವಿಜಯ್ ಕುಮಾರ್ ಪಾಟೀಲ್ ಟೂ ಜಜ್ಮೆಂಟ್ಸ್ ಆನ್ ದಿಸ್ ವೆರ್ಕೊಂಡು ಏನಾರ ಕೊಟ್ಟರೆ ಏನ್ರ ಮಾಡ್ಲಿಕ್ಕೆ ಧಾರವಾಡ ಬೆಂಚ್ ಜಜ್ಮೆಂಟ್ ಜಸ್ಟ್ ವಿ ಗೇವ್ ದಟ್ ಇನ್ <clears throat> Where is your secretary? manjula Yen, she, undertook so she undertook that she will be doing everything. That was in December. 4 12, 2020. She has undertaken that within a month. you get uh, that standard rules Yes, Miller. C and r rule draft was finalized. Yes, ma'am. Draft was finalized. Draft was per finished. ಅಬ್ಜೆಕ್ಷನ್ ವಾಸ್ ಕಾಲ್ಡ್ ಇಸ್ ಗಿಮಿಕ್ ಕಾಣ್ತದೆ ಸಮಥಿಂಗ್ ಹಿಡನ್ ಇದೆ ಇದರಲ್ಲಿ ಅದೊಂದು ಇನ್ನೊಂದು ಜಜ್ಮೆಂಟ್ ಜಜ್ಮೆಂಟ್ ಕುಮಾರ್ ಪಿರಿಯಾಡಿಕಲಿ ಯು ಯು ಶುಡ್ ಶುಡ್ ಹೋಲ್ಡ್ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಅಂತ ಮಾಡೇವ್ ನಾವು ಇಲ್ಲ ಬಹಳ ಜನರು ಏಜ್ ಬಾರ ಆಗಿಬಿಡ್ತಾರೆ ನಿಮ್ ಬೇಕಾದಾಗ ಮಾಡಕ್ ಬರಲ್ಲ ಮೊದ್ಲು ಹಂಗಿತ್ತು ಆಮೇಲೆ ನಾವು ಚೇಂಜ್ ಮಾಡ್ಕೊಂಡಿವೆ ಅದನ್ನ ಎವ್ರಿ ಇಯರ್ ಮೀಟಿಂಗ್ ಹೆಡೆಡ್ ಬೈ ದಿ ಸೋಷಿಯಲ್ ವೆಲ್ಫೇರ್ಟೆಡ್ ಮೀ ಟು ಅಪಾಯಂಟ್ ಫಾರ್ ಮೈ ಅಪಾಯಿಂಟ್ಮೆಂಟ್ ಎರಡು ಕಾಪೀಸ್ ತಗೊಂಡ್ಬರಬೇಕು ಒಂದು ಸ್ವಲ್ಪ ಹಿಂಗೆಲ್ಲ ಮಾಡಿದ್ರೆ ಎಂಟು ವಾರ ಮುಂದ್ ಹಾಕ್ತೇವೆ ಕೇಸನ್ನು to us that, that the issue response point is a dismissal of the this point is time taken by it's available to the petition government being constitutional country is expected to conduct itself as a science society The government should to provide when it's necessary victory put in the same as well but the light judgment just make the issues to respond to undertake or cost to taken, the block block equipment drive in all government departments brother ದಿಸ್ ಜಡ್ ಸೆಪ್ಟೆಂಬರ್ಟಿ ತ್ರೀ ಅಲ್ಲಿ ನೋಡ್ತಾ ಇದಾರೆ ಸೆಪ್ಟೆಂಬರ್ ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ನಾವು ಜಜ್ಮೆಂಟ್ ಬರ್ದೇವೆ ಹೊರಾಳೆ ಸಾಹೇಬ್ರೀತಾಗ ಇದು ನಾನು ಎಲ್ಲರೂ ನೋಡ್ಲಿ ಅನ್ನೋದಕ್ಕೆ ಜನ ಎಲ್ಲ ನೋಡ್ಲಿ ಅನ್ನೋದಕ್ಕೆ ಹೋಲ್ಡ್ ಮಾಡ್ತಾ ಇದ್ದೇನೆ ನೋಡ್ಬೇಕು ವಟ್ ಈಸ್ ಹ್ಯಾಪನಿಂಗ್ ಇನ್ ದ ಗೌರ್ಮೆಂಟ್ ಅಂತ ಬರೀ ಇಲ್ಲಿ ಒಳಗಾಗೋದು ಗೊತ್ತಾಗಲ್ಲ ಹೊರಗ್ನವರಿಗೆ ಅದಕ್ಕೆ ನೋಡ್ರಿ ಇದನ್ನೆಲ್ಲ ಅಷ್ಟು ಜನ ಎಲ್ಲ ನೋಡ್ತಾರ ನೋಡ್ತಾರನೆಲ್ಲ ನೋಡ್ಬೇಕು ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ಎಲ್ಲಾ ಬ್ಯಾಕ್ ಡ್ರೈವ್ ಬ್ಯಾಕ್ ಲಾಕ್ ಡ್ರೈವ್ ಅನ್ನು ಮುಗಿಸೋಬೇಕು ಅಂತ ಆರ್ಡರ್ ಮಾಡಿದೇವಿ ಕಾಂಪ್ಲೈನ್ಸ್ ರಿಪೋರ್ಟ್ ಫೈಲ್ ಮಾಡ್ಬೇಕು ಅಂತ ಹೇಳಿದಿವಿ ನಾವು ಹಂಗ್ ಮಾಡಿದ್ವಿ ಸಿ ಎಸ್ ಟಿ ಹಿಂಗ್ ಅನುಕೂಲ ಮಾಡಿದ್ವಿ ಏನ್ ವೇರ್ ಆರ್ ದಿ ಸ್ಟೋರೀಸ್ ವೈ ಆರ್ ಯು ನಾಟ್ ಮೇಕಿಂಗ್ ಅಪಾಯಿಂಟ್ ಈ ಕೇಸ್ ಬಿಟ್ಟು ವೈ ದಿಸ್ ಇಸ್ ಕವರ್ಡ್ ಬೈ ದಿಸ್ ಜಡ್ಜ್ಮೆಂಟ್ ಈಗ ಇನ್ನೊಂದು ಜಡ್ಜ್ಮೆಂಟ್ ಕೊಡ್ತೇವೆ ಚೀಫ್ ಜಸ್ಟಿಸ್ ಆಫ್ ದಿ ಹೈಕೋರ್ಟ್ ಮಾಡುವಂತ ಆರ್ಡರ್ಗೆ ಬೆಲೆ ಇಲ್ಲ ಸರ್ಕಾರಕ್ಕೆ ಹೆಂಗೆ ಕೆಲಸ ಮಾಡೋದು ಹೆಂಗೆ ನೋಡ್ಕೋಬೇಕು ಇವೆಲ್ಲ ಸಬ್ ದಿ ಸ್ಟೇಟ್ ಚೀಫ್ ಜಸ್ಟಿಸ್ ಆಫ್ ದಿ ಹೈಕೋರ್ಟ್ ಆ ಬೆಂಚ್ಪ್ಪ ಹೋಲ್ಡ್ ಮಾಡಿದ್ದು ಅದನ್ನು ಕಂಪ್ಲೈ ಮಾಡಲ್ವಾ ಏನಾಗಿದೆ ಸರ್ಕಾರಕ್ಕೆ ಯಾಕೆ ಹಿಂಗ್ ಮಾಡ್ತಾ ಇದೀರಿಯಲ್ಲಿ ಏನರ ತೊಂದ್ರೆ ಇದೆಯಾ ಇಪ್ಪತ್ತೈದು ವರ್ಷದಿಂದ ಅದಕ್ಕೆ ಮೂರು ವಾರ ನಾಲ್ಕುವಾರ ಬೇಕಾ ವರ್ಷಿಂಗ್ ಯಾರು ನಿಮ್ಮ ಡಿಪಿಆರ್ ಸೆಕ್ರೆಟರಿ ಯಾರು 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 ಸಂಬಂಧ ಪಡ್ತಾರೆ ಇದಕ್ಕೆಲ್ಲ ಡೈರೆಕ್ಟರ್ ಕನ್ನಡ ಅಂಡ್ ಕಲ್ಚರ್ ಅಪಾಯಿಂಟಿಂಗ್ ಅಥಾರಿಟಿ ಯಾರು ಅಪಾಯಿಂಟಿಂಗ್ ಚೀಫ್ ಸೆಕ್ರೆಟರಿ ಚೀಫ್ ಸೆಕ್ರೆಟರಿ ಇದಲ್ಲ ಸೆಕ್ರೆಟರಿ ಡಿಪಾರ್ಟ್ಮೆಂಟ್ ಯಾವ ಸೆಕ್ರೆಟರಿಯೇಟ್ ಬರ್ತದೆ ಇದು ಪ್ರಿನ್ಸಿಪಾಲ್ ಸೆಕ್ರೆಟರಿ ಕನ್ನಡ ಕನ್ನಡ ಅಂಡ್ ಕಲ್ಚರ್ ಕನ್ನಡ ಅಂಡ್ ಕನ್ನಡ ಕಲ್ಚರ್ ಆ ಸ್ಕೀಮ್ ಟು ಬಿ ಪ್ರೆಸೆಂಟ್ ಎಟ್ ಟು ಥರ್ಟಿ ಟುಮಾರೋ ಮೇಲೆ ಟುಮಾರೋ ಮೇಲೆ ಆಲ್ ರೈಟ್ The, the principal secretary of department of canada and culture shall be personally present before the court to explain why for the last 25 years no regular recruitment drive is not undertaken. ಡಿಸ್ಪೈಟ್ ಫೈಲಿಂಗ್ ಗಿವಿಂಗ್ ಎನ್ ಅಶ್ಯೂರೆನ್ಸ್ ಅವ್ರಿಗೆ ಬರ್ಲಿಕ್ಕೆ ಟುಮಾರೋರೆಗೆ ಟುಮಾರೋ ಎರಡೂವರೆಗೆ ಆಮೇಲೆ ಸೆಷನ್ ಇದೆ ಅದನ್ನೆಲ್ಲ ಏನ್ ಕೇಳಲ್ಲ ನಾವು